ನಮಸ್ಕಾರ. ಭಾರತ ದೇಶದಲ್ಲಿ ಪ್ರತಿ ವರ್ಷ ಜುಲೈ 26ನ್ನು ಕಾರ್ಗಿಲ್ ವಿಜಯ ದಿವಸವನ್ನಾಗಿ ಆಚರಣೆ ಮಾಡಲಾಗುತ್ತದೆ. 1999ರಲ್ಲಿ ಭಾರತ ಸಾಧಿಸಿದ ಶ್ರೇಷ್ಠ ವಿಜಯವನ್ನು ಸ್ಮರಿಸುವ ಸಂಕೇತವಾಗಿ ಈ ದಿನವನ್ನ ಆಚರಣೆ ಮಾಡಲಾಗತ್ತೆ. ಹಾಗೆ 1999 ಲಡಾಖ್ನ ಉತ್ತರ ಕಾರ್ಗಿಲ್ ಜಿಲ್ಲೆಯ ಪರ್ವತ ಶ್ರೇಣಿಗಳನ್ನ ಆಕ್ರಮಿಸಿಕೊಂಡಿದ್ದಂತಹ ಪಾಕ್ ಸೈನಿಕರನ್ನು ನಮ್ಮ ಯೋಧರು ಹೊರಹಾಕಿದ ವಿಜಯದ ಸಂಕೇತವಾಗಿ ಕಾರ್ಗಿಲ್ ವಿಜಯ್ ದಿನವನ್ನು ಆಚರಣೆ ಮಾಡಲಾಗತ್ತೆ. ಹಾಗೆ ಈ ದಿನವನ್ನ ನಮ್ಮ ಭಾರತ ದೇಶದಲ್ಲಿ ಆಪರೇಷನ್ ವಿಜಯ್ ಅಂತಲೂ ಸಹ ಗುರುತಿಸಲಾಗುತ್ತದೆ. ಕಾರ್ಗಿಲ್ ಯುದ್ಧದಲ್ಲಿ ಸೇವೆ ಮಾಡಿದಂತಹ, ಮಡಿದಂತಹ ಸೈನಿಕರ ಗೌರವಾರ್ಥವಾಗಿ ಪ್ರತಿ ವರ್ಷ ರಾಷ್ಟ್ರ ರಾಜಧಾನಿಯಾದ ನವದೆಹಲಿಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಇಂಡಿಯಾ ಗೇಟ್ನಲ್ಲಿರುವಂತಹ ಅಮರ್ ಜವಾನ್ ಜ್ಯೋತಿಯಲ್ಲಿ ಪುಷ್ಪನಮನ ಮಾಡುವುದರ ಮುಖಾಂತರ ಗೌರವ ಸಲ್ಲಿಸುತ್ತಾರೆ. ಹಾಗೆಯೇ ಇಡೀ ದೇಶದಾದ್ಯಂತ ನಮ್ಮ ಸೈನಿಕ ಪಡೆಗಳ ಒಂದು ಸೇವೆಯನ್ನ ಸ್ಮರಿಸುವುದಕ್ಕಾಗಿ ಹಾಗೂ ಮಡಿದಂತಹ ಹುತಾತ್ಮಕರಿಗೆ ಗೌರವವನ್ನ ಸಲ್ಲಿಸುವ ಉದ್ದೇಶದಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವರಿಗೆ ಗೌರವ ಸಲ್ಲಿಸುವುದು ಈ ದಿನದ ವಿಶೇಷವಾಗಿದೆ. ಜೈ ಕಾರ್ಗಿಲ್ ದಿವಸ್. ಧನ್ಯವಾದಗಳು.